ನಮಸ್ಕಾರ ಯವ್ವ.
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ವೀಕ್ಷಕರೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕನ್ನಡದಲ್ಲಿ ಅದನ್ನು ಬದುಕಿನ ಪುಸ್ತಕ ಅಂತ ಹೇಳಿ ಕರಿತಾ ಇದ್ದೀನಿ. ಓಕೆ, ನಾನು ಇವತ್ತಿನ ದಿವಸ ಹಾವೇರಿ ಜಿಲ್ಲಾ ಸವಣೂರು ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ಬರು ವಿಶೇಷ ವ್ಯಕ್ತಿಗಳನ್ನು ಭೇಟಿ ಆಗೋಣ ಅಂತ ಬಂದಿದ್ದೀನಿ. ಅವ್ರು ಹೇಳಿದರು, ಒಬ್ಬರು ನಮ್ಮ ಸ್ನೇಹಿತರು ಅರುಣ್ ಪಾಟೀಲ್ ಅಂತ ಹೇಳಿ, ಸರ್ ಇಲ್ಲಿ ನಮ್ಮೂರಾಗ ಒಬ್ಬರು ಚರ್ಮದ ಕಾಯಿಲೆಗೆ ಎತ್ತಿದ ಕೈ ಇರ್ತಕ್ಕಂಥ ಮನೆಯನ್ನು ತೋರಿಸ್ತೀನಿ ಬರ್ರಿ ಅಂತಂದ್ರು. ಅವ್ರು ಯಾವುದೇ ಚರ್ಮದ ಕಾಯಿಲೆ ಇರಲಿ, ಅದು ತುರಿಕೆ ಇರಲಿ, ಗಜಕರ್ಣ ಇರಲಿ, ಅಥವಾ ಹಳೆ ಗಾಯ ಇರಲಿ, ಯಾವುದೇ ಗಾಯವನ್ನು ಇರಲಿ, ಅದಕ್ಕೆ ಔಷಧಿ ಕೊಡ್ತಾರ ಅಂತ ಹೇಳಿದರು. ಅದನ್ನು ಬೇಗ 8ರಿಂದ 10 ದಿನದೊಳಗೆ ಅವ್ರು ಆರಾಮ್ ಮಾಡ್ತಾರಂತ ಅಂಥ ಒಂದು ಔಷಧಿಯನ್ನು ಕೊಡ್ತಕ್ಕಂಥವ್ರ ಮನೆಗೆ ಬಂದಿದ್ದೀನಿ. ಬನ್ನಿ, ಅದ್ರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತೀನಿ. ಯಾಕಂತಂದ್ರೆ ನಿಮಗೂ ಒಂದಷ್ಟು ಸಮಸ್ಯೆಗಳು ಇದ್ದೇ ಇರ್ತವೆ. ಯಾರಿಗಾರ ಚರ್ಮ ಕಾಯಿಲೆ ಅಥವಾ ಇನ್ಯಾವುದೋ ಸಮಸ್ಯೆಗಳು ಇರ್ತಾವಲ್ಲ, ಆ ಸಮಸ್ಯೆಗೆ ಪರಿಹಾರ ಬೇಕು ಅಂತಂದ್ರೆ ಅವರು ಉಚಿತವಾಗಿ ನಿಮ್ಗೆ ಔಷಧಿ ಸೇವೆಯನ್ನು ಮಾಡಿಕೊಡ್ತಾರೆ. ಬರ್ರಿ, ಅವ್ರನ್ನ ಮಾತಾಡ್ಸೋಣ. ವೀಕ್ಷಕರೇ, ನಾವು ಇವತ್ತಿನ ದಿವಸ ಈಗೇನು ಹೇಳಿದ್ನಲ್ಲ, ಚರ್ಮ ಕಾಯಿಲೆಗೆ ಔಷಧಿ ಕೊಡೋರ ಮನೆಯೊಳಗೆ ಬಂದಿದ್ದೀವಿ. ನೋಡ್ರಿ, ಹಳೆ ಕಾಲದ ಒಂದು ಅವಾಗಿನ ಕಾಲದ ಇದು ಕದ, ಇಂತಹ ಕದ ಇರ್ತಕ್ಕಂಥ ಹಳೆ ಕಾಲದ ಮನೆ ಅದ್ರೊಳಗೆ ವಾಸವಾಗಿದ್ದಾರೆ. ಅದ್ರೊಳಗೆ ಇಲ್ಲೇ ಬರ್ರಿ, ಇವರ ಬಂದರು. ಹಾಂ, ನಮಸ್ಕಾರ ರೀ.
ನಮಸ್ತೆ ಸರ್.
ಆರಾಮಿದ್ದೀರಿ?
ಆರಾಮಿದ್ದೀವಿ ಸರ್.
ಏನು ನಿಮ್ಮ ಬಗ್ಗೆ ಭಾಳ ಕೇಳಿದ್ವಿ ನಾವು, ಚರ್ಮ ಕಾಯಿಲೆಗೆ ಭಾಳ ವಿಶೇಷವಾದಂಥ ಔಷಧಿಯನ್ನು ತಯಾರು ಮಾಡಿ ಕೊಡ್ತೀರಂತ, ನಿಮ್ಮ ಅಜ್ಜವ್ರ ಕಾಲದಿಂದ ಮಾಡ್ಕೊಂತ ಬಂದಿರಂತ.
ಏನು ಸರ್? ಹಾಂ, ಹೌದು ಸರ್. ಹೌದು ಸರ್. ಹೌದು ಸರ್, ಅಪ್ಪರ ಕಾಲದಿಂದ ರೀ. ಹ್ಞೂ, ಅದೇ.
ಅಪ್ಪರ ಕಾಲದಿಂದ, ಅಜ್ಜರ ಕಾಲ ಅಂದ್ರೆ ಮತ್ತೇನಲ್ಲ, ಅವ್ರು ಹೋಗ್ಲಿ.
ಹಾಂ ರೀ, ಹೌದು ಸರ್.
ಓಕೆ ವೀಕ್ಷಕರೇ, ಅವ್ರ ಅಜ್ಜರ ಕಾಲದಿಂದ ಒಂದು ಔಷಧಿಯನ್ನು ತಯಾರು ಮಾಡ್ಕೊಂಡು ಬಂದಾರಂತ. ಅದ್ರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ತಮ್ಮ ಪರಿಚಯ ಮಾಡಿಕೊಡ್ರಿ.
ಸರ್, ನನ್ನ ಹೆಸರು ಮಲ್ಲನಗೌಡ ಮುರಳಿಗೌಡ್ರು ಅಂತೇಳಿ.
ಹ್ಞೂ, ಮಲ್ಲನಗೌಡ ಮೂಲಿ.
ಮುರಳಿಗೌಡ್ರು, ಹಾವೇರಿ ಡಿಸ್ಟಿಕ್, ಸವಣೂರು ತಾಲೂಕು, ಮಣ್ಣೂರು ನಮ್ಮದು ಗ್ರಾಮ.
ಹ್ಞೂ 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 ಹಾಂ, ಈ ಮಣ್ಣೂರು ಗ್ರಾಮದಾಗ ನೀವು ಚರ್ಮ ಕಾಯಿಲೆಗೆ ಔಷಧಿಯನ್ನು ಉಚಿತವಾಗಿ ಸೇವೆ ಕೊಡ್ತೀರಂತ, ಅದ್ರ ಬಗ್ಗೆ ನಾನು ತಿಳ್ಕೊಳ್ಳೋಣ ಅಂತ ಬಂದೀನಿ.
ನಮ್ಮ ಗ್ರಾಮದಲ್ಲಿ ಚರ್ಮ ಕಾಲಾಗೆ ಉಚಿತವಾಗಿ ಸೇವೆ ಕೊಡ್ತಾರೆ, ಔಷಧಿ ಅವ್ರು ಕೊಡಿಸ್. ಹಾಂ, ಹೇಳಿ ಸರ್, ಏನು ಹೇಳ್ಬೇಕು ಹೇಳಿ ಸರ್.
ಏನಿಲ್ಲ, ನೀವು ಚರ್ಮ ಕಾಯಿಲೆಗೆ ಅದನ್ನು ಔಷಧಿ ಹೆಂಗೆ ತಯಾರು ಮಾಡಿಕೊಡ್ತೀರಿ ಅದನ್ನೆಲ್ಲ ಹೇಳ್ರಿ.
ಔಷಧಿ ಹೆಂಗೆ ತಯಾರು ಮಾಡುತ್ತೆ? ವಾಣಿ ಅಂಗಡಿ ಒಳಗೆ 4 ಥರ ಔಷಧಿ ಸಿಗುತ್ತೆ. ಗಿಡಮೂಲಿಕೆದು ಒಂದು ಆಯುರ್ವೇದಿಕ್ ಅಂಗಡಿ ಒಳಗೆ ಒಂದು ಗಿಡಮೂಲಿಕೆ ಐತಿ, ಅದು ಹಾಕಿಬಿಟ್ಟು ಎಲ್ಲ ಸಣ್ಣಗೆ ಅರೆದು ಆಮೇಲೆ ಅದು ಔಷಧಿ ರೆಡಿ ಆಗ್ತೈತಿ.
ಯಾವ ಆಯುರ್ವೇದಿಕ್ ಅಂಗಡಿ ಒಳಗೆ? ಹ್ಞೂ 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 ಹ್ಞೂ
ಆಮೇಲೆ ಅವು ಜನಗಳಿಗೆ ಕೊಡ್ತೀವಿ ಬೇಕಂದವ್ರಿಗೆ ಎಲ್ಲರಿಗೆ.
ಹ್ಞೂ
ಅದು 4 ಔಷಧಿ ಸಿಗುತ್ತೆ ರೀ.
ಹ್ಞೂ ಇದನ್ನ ಹೆಂಗೆ ಕಲ್ತ್ರಿ ನೀವು?
ಇದು ಅಜ್ಜರ ಕಾಲ ಕೂತ್ಕೊಳ್ರಿ.
ಕುಂದ್ರಮನ್ರಿ, ಕುಂದ್ರಿ ಮತ್ತು ನೀವು.
ಅಜ್ಜರ ಕಾಲದಿಂದನೇ ಇದು ಮಾಡಿದ್ದು ಔಷಧಿ ಐತಲ್ರಿ, ಅದಕ್ಕೆ ಔಷಧನ ತಂದು ಕೊಟ್ರೆ ರೆಡಿ ಮಾಡಿ ಕೊಡ್ತೀನಿ ರೀ.
ಹಾಂ, ಅದು ನಿಮ್ಮ ಅಜ್ಜರ ಕಾಲದಿಂದನು. ಹ್ಞೂ, ಅವ್ರು ತರ್ಬೇಕ, ನೀವು ತಂಬರ್ತೀರಿ ಇಲ್ಲ ಅಂತಂದ್ರೆ.
ಅವ್ರು ತರಬೇಕಿಲ್ಲ, ನಾನೇ ತೊಗೊಂಬರ್ತೀನಿ ಹೋಗಿ.
ಹ್ಞೂ ಹ್ಞೂ ಭಾಳಷ್ಟು ಪೇಷಂಟ್ ಆರಾಮ ಮಾಡೀರಿ.
ಆರಾಮಾಗ್ಯವ್ರಿ ಎಲ್ಲ ಪೇಷಂಟ್.
ಹ್ಞೂ ಹ್ಞೂ
ಎತ್ತುಗಳು, ಜಾನುವಾರುಗಳಿಗೆ ಏನರ ಕುಡ ಹತ್ತಿದ್ವು, ಹುಳ ಬಿದ್ವು, ಅದು ಔಷಧಿ ಹಚ್ಬಿಟ್ರೆ ಏಕ್ದಮ್ ಕ್ಲೀನಾಗಿ ಆರಾಮಾಗ್ತದೆ.
ಹ್ಞೂ ಅಂಥವನು ಆರಾಮ ಮಾಡೀರಿ, ಹುಳ ಬಿದ್ದಿದ್ದು.
ಹೌದು ಹೌದು ಹೌದು.
ಆರಾಮಾಗ್ತೈತೆ. ಅದು ಔಷಧ ಅಷ್ಟೇ ಸ್ಟ್ರಾಂಗ್ ಐತ್ರಿ.
ಅಯ್ಯಪ್ಪ. ಹ್ಞೂ ಹ್ಞೂ ಅದಕ್ಕೆ ಬೇರೆ ಒಂದೆಲ್ಲ ತಯಾರು ಮಾಡ್ತೀರಿ, ಅದಕ್ಕೆ ಏನು ಬೇಕೆಲ್ಲ ಔಷಧಿ ಹಾಕಿ.
ಹೌದು ಹೌದು, ತಯಾರು ಮಾಡ್ತೀವಿ. ಹಾಂ, ಔಷಧ ರೆಡಿ ಮಾಡ್ತೀವಿ ರೀ.
ಹ್ಞೂ ಉದಾಹರಣೆ ಅದಾವನು ಇಲ್ಲಿ ಯಾರ್ದಾರ ಆರಾಮ ಮಾಡಿದ್ವು ಅದಾವ್ರಿ?
ನಮ್ಮ ಎತ್ತದವಲ್ಲ ರೀ, ನಮ್ಮ ಎತ್ತಿಗೆ ಆರಾಮಾಗೈತಿ, ಕುಡಾತಿತ್ತು ಅದು ಆರಾಮಾಗೈತಿ, ಆಕಳುಗಳಿಗೆ ಹುಳ ಬಿದ್ದಿದ್ವು ಅವೆಲ್ಲ ಆರಾಮಾಗ್ಯಾವ ರೀ.
ಹ್ಞೂ ನಿಮ್ಮೂ ಆರಾಮ ಮಾಡೀರಿ. ಹ್ಞೂ ಹ್ಞೂ ಬೇರೆಯವ್ರು ಬರ್ತಿರ್ತಾರೆ ರೀ ನಿಮ್ಮ ಮನೆಗೆ?
ಬೇರೆ ಎಲ್ಲ ಊರಾಗೆಲ್ಲ ಗೊತ್ತೈತೆ ರೀ, ಎಲ್ಲರೂ ಬಂದು ಇಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಎತ್ತಿಗೆ ಏನಾರ ಆದ್ರೆ ಇಸ್ಕೊಂಡು ಹೋಗಿ ಹಚ್ತಾರೆ. ಮನುಷ್ಯರಿಗೆ ಗಾಯ ಆದ್ರೆ, ಇಲ್ಲೊಂದು ಪಾಪುಗೆ ಆರಾಮಿದ್ದಿದ್ದಿಲ್ಲ, ಗುಳ್ಳೆಲ್ಲ ಇದ್ದಿದ್ದು ಮೈ ತುಂಬೆಲ್ಲ.
ಹ್ಞೂ ಹ್ಞೂ
ಅದು ನೋಡಿಬಿಟ್ಟು ಅಪ್ಪ ನೋಡಿಬಿಟ್ಟು ಹೆಂಗೆ ಹಿಂಗಾಗಿತ್ತಮ್ಮ ಅಂದ್ರೆ ಅವರು ಬಂದು ಔಷಧಿ ಇಸ್ಕೊಂಡು ಹೋದ್ರೆ ಮೊಣಕಾಲಿಂದ ಕೆಳಗೆ ಫಸ್ಟ್ ಹಚ್ಚಪ್ಪ ನೋಡು ಅಂತಂದು.
ಹ್ಞೂ
ಯಾವ ಹಾಸ್ಪಿಟಲ್ಗೆ ಹೋದ್ರೆ ಆರಾಮಾಗಿದ್ದಿಲ್ಲ ಸರ್.
ಹ್ಞೂ
ಆ ಔಷಧಿ ಹಚ್ಚಿಂದ ಕ್ಲಿಯರ್ ಹಾಕೊಂತ ಹೋತು, ಎಲ್ಲ ಪೂರ್ತಿ ಬಾಡಿಗೆ ಹಚ್ಚಿದ್ರೆ ಇವತ್ತು ಹುಡುಗ ಆರಾಮಾಗಿ ಸ್ಕೂಲಿಗೆ ಹೋಗ್ತೈತಿ.
ಆರಾಮ್. ಏನಪ್ಪ ಇದು?
ಸೋಮಗೌಡ ಪಾಟೀಲ್ರ ಮಗಳು ಅಂತೇಳಿ.
ಹ್ಞೂ ಈ ಊರಾಗ ಯಾರೂ ಈ ಥರ ಔಷಧಿ ಕೊಡಲ್ಲ, ನೀವೇ?
ಯಾರು ಕೊಡಲ್ಲ ರೀ, ನಾವೇ ಕೊಡೋದು.
ಹಾಂ, ಪಾಟೀಲ್ರಂತ ಕರೀತಾರೆ ನಿಮ್ಮನ್ನು.
ಹ್ಞೂ ರೀ, ಮುಲಿಗೌಡ್ರು, ನಮ್ದು ಮುಲಿಗೌಡ್ರು
ಹಾಂ, ಮೂಲಿಗೌಡ್ರು. ಒಟ್ಟು ಮೂಲಿಗೌಡ್ರು ಅಂದ್ರೆ ನೀವು ಚರ್ಮ ಕಾಯಿಲೆಗೆ ಫೇಮಸ್.
ಫೇಮಸ್ ರೀ ನಮ್ಮ ಊರಾಗ.
ಹ್ಞೂ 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 ಬೇರೆ ಬೇರೆ ಊರವ್ರು ಬರ್ತಿರ್ತಾರೆ.
ಬೇರೆ ಕಡೆ ಬೇರೆಯವರು ಬರ್ತಾರೆ, ಭಾಳ ಕಡಿಮೆ. ನಮ್ಮ ನಮ್ಮ ರಿಲೇಷನ್ ಇದ್ದರು ಬಂದು ಇಸ್ಕೊಂಡು ಹೋಗ್ತಾರೆ.
ಅಕಸ್ಮಾತ್ ನಮ್ಮ ವಿಡಿಯೋ ನೋಡ್ಕೊಂಡು ಯಾರು ಬಂದ್ರೆ ಸೇವೆ ಮಾಡ್ತೀರಿ, ಕೊಡ್ತೀರಿ?
ಬಂದ್ರೆ ಕೊಡ್ತೀವಿ ರೀ ಸರ್, ಮಾಡ್ತೇವೆ, ಕೊಡ್ತೇವೆ ಸರ್. ಹೌದು ಹೌದು ರೀ, ಕೊಡ್ತೇವೆ ಸರ್.
ಎಂಥ ಚರ್ಮ ಕಾಯಿಲೆ ಇರಲಿ. ಹೆಂಗೆ ಕಲ್ತೀರಿ ಇದನ್ನ?
ಇದು ಅಜ್ಜರ ಕಾಲದಿಂದ ಹಿಂದೆ ಅಪ್ಪಾರ ಅಜ್ಜಾರ ಕೂಡಿ ಕಲ್ತಿದ್ರು ಅದನ್ನು. ಅದು ನಮ್ಗೆ ಹೇಳಿದ್ರು, ಹಿಂಗೆ ಹಿಂಗೆ ಮಾಡ್ರಪ್ಪ, ಎತ್ತುಗಳಿಗೆ ಇದಾದ್ರೆ, ಮನುಷ್ಯರಿಗೆ ಏನಾರ ಗಾಯ ಆದ್ರೆ ಹಚ್ಚ್ರಿ ಅಂತಂದು.
ಹ್ಞೂ ಹ್ಞೂ
ಅದು ನಾವು ಯೂಸ್ ಮಾಡ್ಕೊತ ಬಂದಿರಿ ಸರ್, ಅದು ಯೂಸ್ ಹಾಕ್ಕೊಂತ ಹೋಗ್ತಾ ಐತಿ,
ಯೂಸ್ ಕಂತ ಹೊಂಟೈತಿ, ಆರಾಮಾಗತ್ತೈತಿ ಎಲ್ಲರಿಗೆ.
ಆರಾಮಾಕೈತಿ ಅವ್ನು.
ಹಾಂ, ತಯಾರು ಮಾಡಿರಣ್ಣ ಔಷಧಿ ಏನಾರ?
ಔಷಧ ರೆಡಿ ಐತ್ರಿ ಸರ್, ಅದು ತೋರ್ಸ್ತೀನಿ.
ಹ್ಞೂ ತೋರಿಸ್ರಿ ನಮ್ಮ ವೀಕ್ಷಕರು ನೋಡಲಿ.
ಈ ಡಬ್ಬ ಯಾರಿಗೂ ಗುಟ್ಟು ಬಿಟ್ಟು ಕೊಟ್ಟಿಲ್ಲ ರೀ, ಬಿಟ್ಟು ಕೊಡೋದಿಲ್ಲ.
ಹ್ಞೂ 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 ಯಾರಿಗೆ ಕಲಿಸ್ತೀರಿ?
ಬಂದು ಆಸಕ್ತಿಯಿಂದ ಕಲಿತೀನಿ ಅಂದ್ರೆ ಕಲಿಸ್ತೀವಿ. ಪಾಪ ಅವರು ಯೂಸ್ ಮಾಡ್ಕೊಲಿ, ಮುಂದುವರಿಲಿ.
ಮುಂದುವರಿಲಿ, ಒಳ್ಳೆ ಭಾವನೆ ನಿಮ್ಮದು. ಹಾಂ ಹ್ಞೂ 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 ಹಾಂ, ಎಷ್ಟು ವನಸ್ಪತಿ ಹಾಕಿರ್ತೀರಿ ಒಟ್ಟ ಇದ್ರಾಗ?
ನಮ್ಮಿಂದನ ಇಲ್ಲಿ ನಿಲ್ಲಬಾರ್ದು, 10 ಜನಕ್ಕೆ ಒಳ್ಳೇದಾಗಲಿ, ಮಾಡ್ಕೊಲಿ. ಆ ದುಡ್ಡು ವನಸ್ಪತಿ 5 ವನಸ್ಪತಿ ರೀ, ಒಂದು ಗಿಡ ಮೂಲಿಕೆ.
ಹ್ಞೂ ಒಂದು ಗಿಡ ಮೂಲಿಕೆ ಹಾಕಿರ್ತೀರಿ.
ಹಾಂ
ತೆಗೀರಿ ನೋಡೋಣ ಅದು ಏನದು. ಹಾಂ, ಇದ.
ಹಾಂ, ಇದು
ಹ್ಞೂ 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 ಹಿಂಗಿರ್ತನ್ರಿ ಇದು?
ಹೆಂಗೆ ಇರ್ತದೆ.
ಹಚ್ಚಗೆ ಇರ್ತೈತಿ.
ಹೌದು ಹೌದು, ಗಿಡ ಮೂಲಿಕೆ ಇದ್ದಲ್ಲ ರೀ, ಗಿಡ ತಪ್ಪಲ ಹಾಕಿರ್ತೇವಲ್ಲ, ಹಚ್ಚ ಹೋಗಿರ್ತೈತೆ ರೀ, ಅದು ಸ್ಮೆಲ್ ಇರ್ತದೆ, ಕರ್ಪೂರ ವಾಸನೆ ಇರ್ತದೆ,
ಹ್ಞೂ ಈ ಥರ ಹಚ್ಚಗಿರ್ತೈತಿ ಇದು. ಹಾಂ, ಸ್ಮೆಲ್ ಇರುತ್ತೆ. ಹಾಂ ಹ್ಞೂ ಹ್ಞೂ ಏ ಪೂರಾ ಇದು ಸ್ಮೆಲ್ ಐತ್ರಿ.
ಕರ್ಪೂರ ಬಿಕ್ಕಿ ಮಲಿ ತುತ್ತೆ ವಾಸನೆ ಇರ್ತೈತೆ ರೀ ಸರ್.
ಹಾಂ, ಓ ಗಿಡ ವನಸ್ಪತಿ ಹೂವು ಇವನ್ನ ಹಾಕಿ ಮಾಡ್ತೀರಿ.
ವನಸ್ಪತಿ ಇದು. ಹಾಂ ಹೌದು.
ಓಕೆ ಓಕೆ. ಏನು ನಿಮ್ಮ ಮನೆ ಭಾಳ ವಿಶೇಷ ಐತಲ್ರಿ ಭಾಳ.
ಇದು ಅಜ್ಜಾರ ಕಾಲದ ರೀ, ಇದು ಹಳೆ ಮನೆ.
ಎಷ್ಟು ವರ್ಷದ ಇದು ಮನೆ?
ಇದು ಸುಮಾರು 100 ವರ್ಷದ ಐತ್ರಿ.
100 ವರ್ಷದ?
ಹೌದು ರೀ, ಸೋರಂಗಿಲ್ಲ ರೀ.
ಸೋರಂಗಿಲ್ಲ.
ಬಿದಿರಿನ ಮೇಲೆ ಅರ್ಧ ಫೂಟ್ ಮೇಲೆ ಮಣ್ಣು ಐತ್ರಿ, ಅದು ಅರ್ಧ ಫೂಟ್.
ಬಿದಿರಿನ ಮನೆ.
ಹಾಂ, ಬಿದಿರು ರೀ,
ಬರ್ರಿ ವೀಕ್ಷಕರೇ, ಬಿದಿರಿನ ಮನೆ ನೋಡೋಣ. ಹಂಗ ಅವ್ರ ಮನೆನೂ ಕೂಡ ನೋಡಿಬಿಡೋಣ.
ಬಿದಿರಿನ ಮನೆ ಪೂರ್ತಿ ರೀ.
ಇವತ್ತಿಗೂ ನೋಡ್ರಿ 100 ವರ್ಷ ಆತಂತ ಈ ಮನೆ.
ಹ್ಞೂ ರೀ, ಅಜ್ಜಾರ ಕಾಲದ್ದು, ಅಜ್ಜಾರ ಕಾಲದ್ದು ರೀ.
ಅಜ್ಜ ಒಟ್ಟ ಅಜ್ಜರ ಕಾಲದ್ದು ಇಂಥ ಮನೆಯೊಳಗೆ ಇವರು ವಾಸವಾಗಿರೋ.
ಹಾಂ ಹೌದು,
ಹ್ಞೂ ಎಲ್ಲ ಬಿದಿರು ನೋಡ್ರಿ, ಅವು ಎಲ್ಲಿ ಕೊಳಿಬೇಕವು.
ಬಿದಿರಿನ ಎಲ್ಲ ಚೌಕ್ ಬಿದಿರು, ಕೊಳೆಯಂಗಿಲ್ಲ ರೀ.
ಹ್ಞೂ ಅದ್ಭುತ.
ನಮಸ್ಕಾರ ಅಮ್ಮ, ಆರಾಮದಿರಾ?
ನಮಸ್ಕಾರ ಸರ್.
ಏನು ನಿನ್ನ ಹೆಸರು?
ಕಮಲವ್ರಿ.
ಕಮಲಮ್ಮ. ಏನು ಇವ್ರು ಏನಾಗ್ಬೇಕು? ಇವ್ರು ಔಷಧಿ ಕೊಡ್ತಾರಲ್ಲ ಹಳಿಯ.
ಅಳಿಂದ್ರಿ.
ನೋಡು, ಅವ್ರ ಕೈಯಿಂದ ಎಷ್ಟೋ ಜನರು ಗುಣ ಆಗಿರೋಂಥ ಚರ್ಮ ಕಾಯಿಲೆ ವಾಸಿ ಮಾಡ್ತಾರ. ಮತ್ತು ನೀವು ಕೊಡ್ತೀರೇನಾ?
ಇಲ್ಲರಿಪ್ಪ, ನಾವು ಕೊಡೋದಿಲ್ಲ.
ಹಾಂ ಹಾಂ. ಓಕೆ ವೀಕ್ಷಕರೇ, ಈಗ ನೀವು ಹಾವೇರಿ ಜಿಲ್ಲಾ ಸವಣೂರು ತಾಲೂಕು ಮಣ್ಣೂರು ಗ್ರಾಮಕ್ಕೆ ಏನಾರು ಬಂದರೆ ಅಂದ್ರೆ ನಿಮ್ದು ಯಾವುದೇ ಚರ್ಮ ಕಾಯಿಲೆ ಇರಲಿ, ಆ ಎಲ್ಲ ಚರ್ಮ ಕಾಯಿಲೆಗಳನ್ನು ನಿರ್ವಹಣೆ ಮಾಡ್ತಾರೆ ಇವರು, ವಾಸಿ ಮಾಡ್ತಾರೆ, ಆರಾಮ್ ಮಾಡ್ತಾರೆ.
ಹ್ಞೂ ರೀ.
ನಿಮಗೆ ಭಾಳ ವರ್ಷದಿಂದ ಸರ ನಮ್ಗೆ ಏನೋ ತೊಂದರೆ ಆಗೈತೆ ಅಂತಂದ್ರೆ ಇವ್ರು 1 ರೂಪಾಯಿ ದುಡ್ಡು ತೊಗೊಳಲ್ಲ. ಮತ್ತೇನು ದುಡ್ಡು ತೊಗೋತಾರ, ನಿಮಗೆ ಖರ್ಚಾಗುತ್ತಾ, ಅದೆಲ್ಲ ಭಾವನೆ ಬೇಡ.
ಹೌದು.
ಅವರು ತಲೆ ತಲಾಂತರದಿಂದ ತಮ್ಮ ಒಂದು ಅಜ್ಜರ ಕಾಲದಿಂದಲೂ ಇದನ್ನು ಸೇವೆಯನ್ನು ಕೊಟ್ಕೋತ ಬಂದಾರ.
ಹ್ಞೂ,
ಹೆಂಗೆ ನಮ್ಮ ಕೊಪ್ಪಳ ಜಿಲ್ಲಾದ ಒಂದು ಗ್ರಾಮದಲ್ಲಿ ಈ ತೇಕು ದಮ್ಮಿಗೆ ಔಷಧಿ ಕೊಡ್ತಾರೆ, ಅದ್ರಂಗೆ ಇವರು ಚರ್ಮ ಕಾಯಿಲೆಗೆ ಔಷಧಿ ಕೊಡ್ತಾರೆ. ಒಂದೊಂದು ಮನೆಗಳು ಒಂದೊಂದು ವಿಶೇಷತೆಯನ್ನು ಹೊಂದಿರ್ತಾವ. ಅಂಥ ಮನೆಯನ್ನು ಇವತ್ತಿನ ದಿವಸ ನಾವು ಹುಡ್ಕೊಂಬಂದದ್ದು ನಿಮಗೆ ಒಳ್ಳೇದಾಗಿದೆ ಅಂತ ಭಾವಿಸ್ತೀನಿ. ಓಕೆ, ಬಂದರೆ ಔಷಧಿ ಕೊಡ್ತೀರಿ?
ಓಕೆ ಸರ್, ಕೊಡ್ತೇನೆ ಸರ್, 100% ಅವಶ್ಯ ಮಾಡ್ತೇನೆ 100
ವಾಸಿ ಮಾಡಿ ಕಳಿಸ್ತೀರಿ. ಓಕೆ, thank you. ನಿಮ್ಮ ನಂಬರ್ ಏನಾರು ಹೇಳಿಬಿಡ್ರಿ.
ನಂಬರ್ ಹೇಳ ಸರ್.
ನಿಮ್ಮ ಊರಿಗೆ ಬರ್ಬೇಕಪ್ಪ ಅಂತಂದ್ರೆ ಹೆಂಗೆ ಬರಬೇಕು, ಯಾವ ರೀತಿಯಾಗಿ ಬರಬೇಕು ಹೇಳ್ರಿ.
ಹ್ಞೂ ರೀ. ಗದಗಿನಿಂದ ಬಂದ್ರೆ ಸವಣೂರು, ಲಕ್ಷ್ಮೇಶ್ವರ ಸವಣೂರು, ಸವಣೂರಿಂದ ಮಣ್ಣೂರು.
ಗದಗಿಂದ ಬಂದರೆ ಸವಣೂರಿಗೆ ಬರಬೇಕು. ಹಾಂ ಹಾಂ,
ಹುಬ್ಳಿ ಕಡೆಯಿಂದ ಬಂದರೆ ಬಂಕಾಪುರ ಟು ಮಣ್ಣೂರು.
ಮಣ್ಣೂರಿಗೆ ಬರ್ಬೇಕು. ಹಾಂ ಹಾಂ ಹ್ಞೂ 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 ಓಕೆ.
ಹಾವೇರಿ ಕಡೆಯಿಂದ ಬಂದರೆ ಬಂಕಾಪುರ ಬಂದು ಮಣ್ಣೂರು ಬರ್ಬೇಕು ಸರ್. ನಮ್ಮ rotation on the way Gadag to Bankapur ನಮ್ಮದು ಹೈವೇ.
ಹಾಂ ಹಾಂ ಹ್ಞೂ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಯಾರು ಫೋನ್ ಮಾಡಿ ಕೇಳಿದ್ರೆ ಅವ್ರು ಹೇಳ್ತೀರಿ?
ಹೇಳ್ತೇನೆ ರೀ ಸರ್, ಖಂಡಿತವಾಗಿ ಹೇಳ್ತೇನೆ ರೀ, ಖಂಡಿತವಾಗಿ.
ಹಾಂ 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 ಹೇಳ್ರಿ ಅವ್ರಿಗೆ, ನಾವು ನಂಬರ್ ಹೇಳಿಬಿಡ್ರಿ.
ನನ್ನ ನಂಬರ್ 9731066093.
ಹಾಂ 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 ಹ್ಞೂ ಹ್ಞೂ
ಇದರ ಜೊತೆಗೆ ನಾವು ಇವಾಗ ದೇವಸಿರಿ ಅಂತ ಕೋಲ್ಡ್ ಪ್ರೆಸ್ ಆಯಿಲನ್ನು ಎತ್ತಿನ ಗಾಣದಿಂದ ತಯಾರಿಸ್ತಾ ಇದ್ದೇವೆ.
ಹ್ಞೂ
ದಯವಿಟ್ಟು ಯಾರಿಗಾದ್ರೂ ಬೇಕಂದರೆ, ಆರೋಗ್ಯ ಕಾಯ್ಕೋಬೇಕಂತಂದ್ರೆ ಬಂದುಬಿಟ್ಟು ಪ್ಯೂವರಾಗಿ ಶೇಂಗಾ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಕುಸುಬೆ ಎಣ್ಣೆ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ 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 ಹ್ಞೂ.
ಕೋಲ್ಡ್ ಪ್ರೆಸ್ ಆಗಿ ಯಾರಾದರೂ ಬಂದದ್ದು ಇಲ್ಲೇ ಬಂಕಾಪುರ ಸಾಗರ ಡಾಬಾದ ಎಣ್ಣೆ ಎತ್ತಿನ ಗಾಣದಿಂದ ರೆಡಿ ಮಾಡ್ತೀವಿ ಸರ್.
ಏನು ಎಣ್ಣೆ ಹೆಂಗೆ ತಯಾರು ಮಾಡ್ತೀರಿ ಅದನ್ನು? ಓ, ನೀವು ಎತ್ತಿನ ಗಾಣದಿಂದನೇ ತಯಾರು ಮಾಡ್ತೀರಿ?
ಎತ್ತಿನ ಗಾಣ ನ್ಯಾಚುರಲ್ ಆಗಿ ರೆಡಿ ಮಾಡಾಕಂತೀವಿ.
ಹಾಂ, ಹೋಗೋಣ್ರಿ ಆ ಕಡೆಗೆ.
ಹೋಗನ್ರಿ ಸರ್, ಹೋಗಿ ಬರೋಣ ರೀ ಸರ್.
ಓಕೆ ಓಕೆ ವೀಕ್ಷಕರೇ, ಅವರು ದೇವಸಿರಿ ಅಂತಕ್ಕಂಥ ಎತ್ತಿನಿಂದ ಗಾಣವನ್ನು ಮಾಡಿಕೊಂಡು ಎಣ್ಣೆ, ಅಡುಗೆ ಎಣ್ಣೆಯನ್ನು ತಯಾರು ಮಾಡ್ತಾರೆ.
ರೆಡಿ ಮಾಡಿದ್ರಿ ಹೌದು ಸರ್, ಹೌದು
ಅಡುಗೆ ಎಣ್ಣೆ ಕೂಡ ಬೇಕಂತಂದ್ರೆ ಅವ್ರಿಗೆ ಅವ್ರ ಫೋನ್ಗೆ ಫೋನ್ ಮಾಡಿದ್ರೆ ಸಾಕು, ನೀವು ಅವರು ನೀವು ಇದ್ದಲ್ಲಿಗೆ ಎಣ್ಣೆಯನ್ನು ಕಳಿಸ್ಕೊಡ್ತಾರೆ.
ಹೌದು ಸರ್.
ಓಕೆ, ಒಳ್ಳೆಯ ಮಾಹಿತಿ ಕೊಟ್ಟಿನಿ ಅಂತ ಭಾವಿಸ್ಕೋತೀನಿ.
ಓಕೆ ಸರ್,
ಇದೇ ರೀತಿಯಾಗಿ ಒಳ್ಳೊಳ್ಳೆ ವಿಷಯಗಳೊಂದಿಗೆ, ಒಳ್ಳೊಳ್ಳೆ ಕತೆ ಅಥವಾ ಒಳ್ಳೊಳ್ಳೆ ಮಾಹಿತಿಯೊಂದಿಗೆ ಬರ್ತಾ ಇರ್ತೀನಿ ವೀಕ್ಷಕರೇ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಅಣ್ಣ, thank you.